Dakshina Kannada ಅಂದಿನ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ ಕೆವಿ ರಾಜೇಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳ ಇಪ್ಪತ್ತೇಳರಂದು ಗಂಜಿಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಕ್ಕಡ್ಡೆ ಎಂಬಲ್ಲಿ ಗ್ರಾಮ ವಾಸ್ತವ್ಯ ನಡೆಸಿದರು. ಈ ವೇಳೆ ಜಿಲ್ಲಾಧಿಕಾರಿಯವರು ಪಂಚಾಯತ್ ವ್ಯಾಪ್ತಿಯ ಮಳಲಿ ಎಂಬಲ್ಲಿಯ ಕೊರಗರ ಕಾಲನಿಗೆ ಭೇಟಿ ನೀಡಿದರು. ಅಂದು ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗೆ ತೆರಳಿ ವಿದ್ಯಾರ್ಥಿಗಳನ್ನು ಮಾತನಾಡಿಸಿ, ಕೊರಗರ ಕಾಲನಿಯ ಶಾಲೆಗೆ ಹೋಗದೆ ಚಕ್ಕರ್ ಹಾಕುತ್ತಿದ್ದ ವಿದ್ಯಾರ್ಥಿಗಳನ್ನು ಮಾತಾಡಿಸಿ ತಪ್ಪದೆ ಶಾಲೆಗೆ ಹೋಗಿ ವಿದ್ಯಾವಂತರಾಗಬೇಕು ಎಂದು ಸಲಹೆ ಅಥವಾ ತಾಕೀತನ್ನ ಮಾಡಿದರು. ಜಿಲ್ಲಾಧಿಕಾರಿಗಳು ಭೇಟಿಯಾಗಿ ಎರಡು ವರ್ಷಗಳ ಬಳಿಕ ಕೊರಗರ ಕಾಲೋನಿಯಲ್ಲಿ ಏನಾದರೂ ಮಹತ್ತರ ಬದಲಾವಣೆ ಆಗಿದೆಯೇ ಎಂದರೆ ಅಲ್ಲಿನ ನಿವಾಸಿಗಳೇ ಹೇಳೋ ಪ್ರಕಾರ ಅಂತಹ ಬದಲಾವಣೆ ಏನೂ ಆಗಿಲ್ಲ. ಜಿಲ್ಲಾಧಿಕಾರಿ ಭೇಟಿ ವೇಳೆ ಕಾಲೋನಿಯ ಮಕ್ಕಳು ಹೇಗೆ ಶಾಲೆಯಿಂದ ಹೊರಗಿಳಿದಿದ್ರೋ ಈಗಲೂ ಹಾಗೆಯೇ ಶಾಲೆಯಿಂದ ಹೊರಗೆಯೇ ಉಳಿದಿದ್ದಾರೆ.
ಶಾಲೆ ಪೋಪು ಜನ ಕೇಳು, ಪೋಪು ಜನ ಪೋಪನಾ?
ಓ, ಎಲ್ಲ ತುಳುಲೇ ಮಾತಾಡದ?
ಹಾ, ಹೌದೌದು. ಶಾಲೆ ಪೋಪನಾ ಪೋಪನಾ?
ಯಾಕೆ ಹೋಗ್ತಿಲ್ಲ ಪುಟ್ಟ?
ಹ?
ಎಷ್ಟು ಇವಳಿಗೆ ಎಷ್ಟು ಪ್ರಾಯ ಈಗ?
ಏ- ಏಳು ಮೊ- ಮೊಲೆ ಏತು ಏತು ವರ್ಷ? ಏಳು ವರ್ಷ. ಏಳು ಎರಡು ಎರಡು ಕ್ಲಾಸ್ ಇರ್ಬೇಕಿತ್ತು.
ಶಾಲೆಗೆ ಜಾಯಿನ್ ಆಗಿಲ್ವಾ?
ಅಡ್ಮಿಷನ್ ಆತ ಮೊಲೆ ಶಾಲೆಗೆ ಸೇರ್ಸೋದನ್ನ ಕರಿ ಕರಿನ ವರ್ಷನ ಕರಿನ ವರ್ಷನ ಇತ್ತೆ ಮೂಜಿನ ಉಪ್ಪೊಡು.
ಯಾ- ಯಾಕೆ ಹಾ, ಯಾಕೆ ಹೋಗ್ತಿಲ್ಲ ನೀನು?
ಹೌದು.
ನೋಡಿ ಇಲ್ಲಿ ಕೈಗೆ ಜೋರಾಗಿ ಜೋರಾಗಿ ಹೊಡಿಬೇಕು.
ಕಾಲೋನಿಯ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕು ಎನ್ನುವ ಗಂಜಿಮಠ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸ್ಥಳೀಯ ವಾರ್ಡ್ನ ಪಂಚಾಯತ್ ಸದಸ್ಯರ ಮತ್ತು ಮಳಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮತ್ತು ಪ್ರಾಥಮಿಕ ಶಾಲೆಯ ಶಿಕ್ಷಕರ ನಿರಂತರ ಪ್ರಯತ್ನ ಸಂಪೂರ್ಣ ವಿಫಲವಾಗಿದೆ. ಶಾಲೆಯ ಶಿಕ್ಷಕರು ಬಜ್ಪೆ ಪೊಲೀಸರ ಸಹಕಾರ ಪಡೆದು ಎಷ್ಟೇ ಪ್ರಯತ್ನ ನಡೆಸಿದ್ರೂ ಮಕ್ಕಳನ್ನ ಶಾಲೆಗೆ ಕರೆತರುವಲ್ಲಿ ಸಫಲರಾಗಿಲ್ಲ. ಕಾಲೋನಿಯ ಪ್ರಮುಖ ಸಮಸ್ಯೆ ಎಂದರೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇರೋದು. ಪ್ರಾಥಮಿಕ ಶಾಲೆಗೆ ಸೇರ್ಪಡೆಯಾಗಿರುವ ಕಾಲೋನಿಯ ಐದು ಮಕ್ಕಳಲ್ಲಿ ನಾಲ್ಕು ವಿದ್ಯಾರ್ಥಿಗಳು ನಿರಂತರ ಗೈರು ಹಾಜರಾಗ್ತಾ ಇದ್ದಾರೆ. ಪ್ರೌಢಶಾಲೆಯ ಆರು ವಿದ್ಯಾರ್ಥಿಗಳ ಪೈಕಿ ನಾಲ್ಕು ವಿದ್ಯಾರ್ಥಿಗಳು ಶಾಲೆಯತ್ತ ಮುಖ ಮಾಡ್ತಾ ಇಲ್ಲ. ಶಿಕ್ಷಕರು ಕಾಲೋನಿಗೆ ಭೇಟಿ ನೀಡುವ ವೇಳೆ ಮಕ್ಕಳ ಪೋಷಕರಾಗಲಿ ಮಕ್ಕಳಾಗಲಿ ಮನೆಯಲ್ಲೇ ಇರೋದಿಲ್ಲ. ಇದು ಶಿಕ್ಷಕರ ಪ್ರಯತ್ನ ವಿಫಲವಾಗಲು ಪ್ರಮುಖ ಕಾರಣವಾಗಿದೆ. ಜಿಲ್ಲಾಧಿಕಾರಿಗಳ ಭೇಟಿ ಬಳಿಕ ಮನೆಗಳಿಗೆ ವಿದ್ಯುತ್ ಸಂಪರ್ಕ, ವಾರ್ಡ್ ಸದಸ್ಯರಿಂದ ಅಂದಾಜು ಐವತ್ತು ಮೀಟರ್ ಕಾಂಕ್ರೀಟ್ ರಸ್ತೆ ಹಾಗೂ ಐವತ್ತು ಮೀಟರ್ ತಡೆಗೋಡೆ ನಿರ್ಮಾಣವಾಗಿದೆ. ಹನ್ನೊಂದು ಕೊರಗರ ಮನೆಗಳಿರುವ ಈ ಕಾಲೋನಿಯಲ್ಲಿ ಪ್ರಮುಖವಾಗಿ ಕುಡಿಯುವ ನೀರು, ವಿದ್ಯುತ್ ಬಗ್ಗೆ ಯಾವುದೇ ಸಮಸ್ಯೆವಿಲ್ಲ. ಗ್ರಾಮ ಪಂಚಾಯತ್ ಬಗ್ಗೆ ಗಮನ ಹರಿಸಿದೆ. ಇಲ್ಲಿರುವ ಹನ್ನೊಂದು ಮನೆಗಳಲ್ಲಿ ಮೂರು ಮನೆಗಳು ಟಾರ್ಪಾಲ್ ಹೊದಿಸಿದ ಗುಡಿಸಲುಗಳಿದ್ದು, ಈ ಕುಟುಂಬಗಳ ಒಂದು ಪುಟ್ಟದಾದ ಮನೆಯ ಕನಸು ಮಾತ್ರ ಇನ್ನೂ ಈಡೇರಿಲ್ಲ. ಗ್ರಾಮ ಪಂಚಾಯತ್ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಎಂದು ದಲಿತ ಮುಖಂಡ ಸದಾಶಿವ ಕಟ್ಟೆಮಾರ್ ಒತ್ತಾಯಿಸಿದ್ದಾರೆ.
ಪೋದು ಇನಿ ರಡ್ಡು ವರ್ಷ ಆಂಡ್ ಇಲ್ಲನ ಪೂರ ಮನ್ಪಾಗ ಬಂತೇರು. ಆಂಡ ರಡ್ಡು ವರ್ಷ ಕರಿಂಡಲ ಕೊರಗ ಸಮುದಾಯದ ಒಂಜಿ ಇಲ್ಲುಲು ನನಲ ಒಂಜಿ ಎಸ್ಸಿಗ ನೆಟ್ ಅಂಚೆನೆ ಬಾಕಿ ಆದುಂಡು. ಎಂಚ ಜೊಪುಡವಾದಿತ್ತುಂಡ ಡಿ ಸಿ ಬನ್ನಗ ವಾ ಕ್ರಮೊಟ್ ಇತ್ತುಂಡ ಅವೇ ಕ್ರಮವಾದ ಇತ್ತೆಲ ಜೊಪುಡವಾದೇ ಉಂಡು. ಐಕ್ ಪಂಚಾಯತಿ ಆವಡ್ ಅತ್ತಂದಾಂಡ ಸರಕಾರ ಆವಡ್ ಒವ್ವೇ ಒಂಜಿ ನೆನ್ನ್ ದೆತ್ತೊಂದುಜಿ.
ಮಳಲಿಯ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಂಎಸ್ ಮಹೇಶ್ ಮಾತನಾಡುವಂತೆ, ಕೊರಗರ ಕಾಲೋನಿಯ ಮಕ್ಕಳನ್ನ ಶಾಲೆಗೆ ಕರೆತಂದು ಶಿಕ್ಷಣ ಪಡೆಯುವಂತೆ ಮಾಡುವ ಪ್ರಯತ್ನ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ನಾವೆಲ್ಲರೂ ಮಾಡಿದ್ದೇವೆ. ಆದರೆ ವಿದ್ಯಾರ್ಥಿಗಳು ನಿರಂತರ ಶಾಲೆಗೆ ಗೈರು ಹಾಜರಾಗ್ತಾ ಇದ್ದಾರೆ. ಪೋಷಕರು ಕೂಡ ಮಕ್ಕಳ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನೇ ತೋರಿಸ್ತಾ ಇಲ್ಲ. ಪೋಷಕರಿಗೆ ಈ ಬಗ್ಗೆ ಅರಿವು ಇಲ್ಲದಿರಬಹುದು ಎನ್ನುತ್ತಾರೆ.
ಯಾಕಂದರೆ ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಸಹ ಇರುವುದಿಲ್ಲ, ಎಲ್ಲರೂ ಹೊರಗೆ ಹೋಗಿರ್ತಾರೆ ಅಥವಾ ಅವರ ಮನೆಗಳಲ್ಲಿ ಅವರು ಇಲ್ಲದೇ ಇರುವಂಥ ಸ್ಥಿತಿ ಇರ್ತದೆ. ಹಾಗಾಗಿ ಆ ಕೊರಗ ಮಕ್ಕಳು ಬರುವಂತೆ ಆದರೆ ಎಲ್ಲರೂ ಸಹ ನಿರಂತರ ಬರುವಂತೆ ಆದರೆ ಬಹಳ ಒಳ್ಳೆಯದು. ಈಗ ಆರು ಮಕ್ಕಳಲ್ಲಿ ನಿರಂತರವಾಗಿ ನಮಗೆ ಇಬ್ಬರು ಮಕ್ಕಳು ಬರ್ತಾ ಇದ್ದಾರೆ. ನಾಲ್ಕು ಮಕ್ಕಳು ತರಗತಿಯನ್ನು ತಪ್ಪಿಸುವಂಥದ್ದು ಅಂದರೆ ಅವರ ಪೋಷಕರಿಗೆ ಇದರ ಬಗ್ಗೆ ಅರಿವಿಲ್ಲದು ಕಾರಣ ಇರ್ಬೋದು. ಮತ್ತು ನಮಗೆ ಶಾಲೆಯ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಹೋದಂಥ ಸಂದರ್ಭದಲ್ಲಿ ಈ ಪೋಷಕರು ಸಹ ಕೆಲವೊಮ್ಮೆ ನಮಗೆ ಸಿಗೋದಿಲ್ಲ.
ಕಾಲೋನಿಯ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇರೋದು ಖೇದಕರ. ಶಿಕ್ಷಣವಿಲ್ಲದೆ ಮಕ್ಕಳು ಮುಂದೆ ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಇಲ್ಲದಿಲ್ಲ. ಜಿಲ್ಲಾಧಿಕಾರಿಗಳು ಬಂದು ಮಕ್ಕಳನ್ನು ಶಾಲೆಗೆ ಹೋಗಿ ವಿದ್ಯಾವಂತರಾಗಿ ಒಳ್ಳೆಯ ಉದ್ಯೋಗ ಪಡೆಯಬೇಕು ಎಂದು ಸಲಹೆ ನೀಡಿದರೂ ಪ್ರಯೋಜನವಾಗಿಲ್ಲ. ಪೋಷಕರು ಮಕ್ಕಳನ್ನ ತಮ್ಮ ವೃತ್ತಿಯಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ ಎಂದು ಶಿಕ್ಷಕರು ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ಮಕ್ಕಳ ಪೋಷಕರಿಗೆ ಇಂದು ಶಿಕ್ಷಣ ಎಷ್ಟು ಅಗತ್ಯ ಎಂಬ ಬಗ್ಗೆ ಅರಿವು ಮೂಡಿಸುವ ಅಗತ್ಯವಿದೆ.
ಡಿ ಸಿ ಬತ್ತಿಯಕ ಬದಲ್ ದಾಲ ಆತು ಜಿತ್ತಿಲಕನೆ ಉಂಡು. ಡಿ ಸಿ ಬತ್ತದು ಪೋತೇರು ಆತೆ ಬತ್ತೇರು ತುಯ್ಯೇರು ಪಂಡೇರು ಅಂಡ ಕರೆಂಟ್ದ ವ್ಯವಸ್ಥೆ ಒಂಜಿ ರಡ್ಡ್ ರಡ್ಡ್ ಸರಿ ಮಂತೇರು ಕೆಲವು ಇಲ್ಲದ ಕರೆಂಟ್ದ ಬೊಕ ನೀರ್ದ ವ್ಯವಸ್ಥೆ ಪೂರ ಮಂತೇರು. ಆಂಡ ಅವು ಒಂಜಿ ಬುಡ್ಂಡ ಬೇತೆ ಇಲ್ಲದ ವ್ಯವಸ್ಥೆ ದಾಲ ಬದಲಾತುಜಿ. ಜಾಗ ಬೇತೆ ಕೊರ್ಪೆ ಅಂತೀರ ಅವ್ಲ ಐಕ್ಲ ದಾಲ ತಿಕ್ಕುಜಿ ಆತೆ.
ಪಂತೆರ್ ಮಲ್ಪುಲೆ ಇಂದ್ ಪಂಚಾಯತ್ ಅವು ಬಾಕಿ ಪೂರ ರಿಪೇರಿ.
ಎಂಚಿನ ಮಲ್ಪೆರೆ ಅಂತೆರ್? ಹಾಂ, ಇಲ್ಲ್.
ಇಲ್ಲದಲ್ಲ ಪೂರ ಪಂತೆರ್.